ಗೇಟ್ ನಂಬರ್ 3ರಲ್ಲಿ 40-45 ವರ್ಷದ ತರುಣನೊಬ್ಬ ನಿಂತುಕೊಂಡು ಈ ದೇಶದ ಕಾನೂನು, ಪ್ರಜಾಪ್ರಭುತ್ವ ಮತ್ತು ಮಾನವನ ಬದುಕಿನ ಪರಿಪೂರ್ಣತೆಯ ವಿಷಯವನ್ನ ಹೇಳ್ತಾ ಇದ್ರೆ, ಸುತ್ತಲೂ ನಿಂತಿರುವಂತಹ ವಿಚಾರವಾದಿಗಳು ಆ ಯುವಕನಿಗೆ ಒಂದು ಬಾರಿ ನತಮಸ್ತಕರಾಗ್ಬಿಟ್ರು. ಯಾರು ಆ ಯುವಕ, ಆ ಯುವಕನ ಮೂಲ ಎಲ್ಲಿ, ಆ ಯುವಕ ಎಲ್ಲಿ ಶಿಕ್ಷಣ ಕಲಿತಿದ್ದಾನೆ ಎನ್ನುವಂತಹ ಸಹಜ ಕುತೂಹಲ ನಮ್ಮಲ್ಲಿ ಮೂಡ್ತು. ಆ ಯುವಕನ ಸುತ್ತಲೂ ನಿಂತಿರುವಂತಹ ಎಲ್ಲರೂ ಹೋದ ನಂತರ ನಮ್ಮ ತಂಡ ಆ ಯುವಕನ ಬಳಿ ಹೋದಾಗ, ನೀನು ಎಲ್ಲಿ ಶಾಲೆಯನ್ನ ಮುಗಿಸಿದಿ, ಎಲ್ಲಿ ಪದವಿಯನ್ನ ಪೂರೈಸಿದಿ ಎನ್ನುವಂತಹ ಪ್ರಶ್ನೆಯಲ್ಲಿ ನಾವು ಆ ಯುವಕನಲ್ಲಿ ಇಟ್ಟಾಗ ಆ ಯುವಕನಿಂದ ಬಂದಿರುವಂತಹ ಉತ್ತರ, ನನ್ನಲ್ಲಿ ಅದ್ಭುತವಾದ ಶಿಕ್ಷಣವನ್ನ ನೀಡಿದಂತಹ ಶಿಕ್ಷಣ ಸಂಸ್ಥೆ ಯಾವುದಾದ್ರೂ ಇದ್ರೆ ಅದು ಅಕ್ಕಿಯಾಲೂರಿನ CG ಬೆಲ್ಲದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಎನ್ನುವಾಗ ನೆರೆದಿರುವ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಒಂದು ಬಾರಿ ಕೂದಲು ನೆಟ್ಟಗಾದಂತಹ ಅನುಭವವಾಯಿತು. ನನಗೆ ಕೊಟ್ಟಿರುವಂತಹ ಕಾಲಮಿತಿ 10ರಿಂದ 15 ನಿಮಿಷ, ಅದರಲ್ಲಿಯೇ ಮುಗಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಜನನಿಂ ಶಾರದಾ ದೇವಿಂ ರಾಮಕೃಷ್ಣಂ ಜಗದ್ಗುರುಂ ಪಾದ ಪದ್ಮೈಕ್ಪ ಯೋಗಿರ್ಷತ್ವ ಪ್ರಣಮಾಮಿ ಮುಹುರ್ ಮುಹುರ್. ರತ್ನಾಕರ ದವತ ಪದಾಂ ಹಿಮಾಲಿನಿ ಕಿರೀಟಿನಿಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಆದಿಯಲ್ಲಿ ಪ್ರಾತಸ್ಮರಣೀಯರು ಆರಾಧ್ಯ ದೇವರಾಗಿರುವ ಪರಮ ಪೂಜನೀಯ ತಂದೆ ರಾಮಕೃಷ್ಣರನ್ನ, ತಾಯಿ ಶಾರದಾ ಮಾತೆಯನ್ನ, ಎನ್ನ ಆರಾಧ್ಯ ದೇವ ಪರಮ ಪೂಜ್ಯ ಪರಮದಯಾಳು ಮಾತೃವತ್ಸಲ್ಯ ಮೂರ್ತಿ ಸ್ವಾಮಿ ವಿವೇಕಾನಂದರನ್ನ ಎನ್ನ ಹೃದಯ ಮಂದಿರದಲ್ಲಿ ಪ್ರತಿಷ್ಠಾಪಿಸಿಕೊಂಡು 2024ರ ಕಲರವ ಸಂಭ್ರಮದ ನಾಲ್ಕನೆಯ ದಿನದ ಶುಭ ಸಮಾರಂಭದ ಶುಭ ಗಳಿಗೆಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಅತಿಥಿ ಮಹೋದಯರೇ, ನೆರೆದಿರುವ ಪ್ರೀತಿಯ ಸಹೋದರ ಸಹೋದರಿ ವಿದ್ಯಾರ್ಥಿ ಬಂಧುಗಳೇ, ನಿಮ್ಮೆಲ್ಲರ ಪದತಳಕ್ಕೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನು ಅರ್ಪಿಸ್ತೇನೆ. ಶಿಕ್ಷಣದ ಅರ್ಥ ಮತ್ತು ವ್ಯಾಪ್ತಿಯ ಅಂತಹದ್ದು ಯಾವುದು ತನಗೆ ಮಾತ್ರ ಹಿತವನ್ನಲ್ಲದೆ ಇಡೀ ಸಮಾಜಕ್ಕೆ ಒಳಿತನ್ನ ಬಯಸುತ್ತೋ ಅದನ್ನ ಶಿಕ್ಷಣ ಅಂತ ಬಹಳ ಸೊಗಸಾಗಿ ನಮ್ಮ ಪೂರ್ವಜರು ಕಂಡುಕೊಂಡು ಬಂದಿದ್ದಾರೆ. ಕೇವಲ ಶಿಕ್ಷಣ ಒಬ್ಬ ವ್ಯಕ್ತಿಯನ್ನ ಮಾತ್ರ ಬೆಳೆಸುವಂತದ್ದಲ್ಲ, ವ್ಯಕ್ತಿಯೊಬ್ಬ ಬೆಳೀತಾ ಬೆಳೀತಾ ಬಲಿತಾ ಬಲಿತಾ ಇಡೀ ಸಮಾಜ ಬೆಳಗಬೇಕು ಎನ್ನುವಂತಹ ಕಲ್ಪನೆಗಳ ಆಧಾರವಾಗಿಯೇ ನಮ್ಮ ಭಾರತೀಯ ಶಿಕ್ಷಣ ಪದ್ಧತಿಗಳು ನಡೆದುಕೊಂಡು ಬಂದಿರುವಂಥದ್ದು.
ಶನಿವಾರ ವಾಡಾದಲ್ಲಿ ಹಾರ್ತಿದ್ದಂತಹ ಕೇಸರಿಯ ಭಗವಾನ್ ಧ್ವಜವನ್ನ ಕಿತ್ತೆಸೆದಂತಹ ಬ್ರಿಟಿಷರು ತಮ್ಮ ಯೂನಿಯನ್ ಜಾಕ್ ಅನ್ನ ಹಾರಿಸಿ ಇಡೀ ಭಾರತವನ್ನ ಒಡೆದು ಆಳಬೇಕು ಅಂತ ಈ ಭೂಮಿಗೆ ಬಂದಾಗ ಅವರಿಗೆ ಎದುರಾಗಿರುವಂತಹ ಯಕ್ಷ ಪ್ರಶ್ನೆ ಮತ್ತು ಕಾಡಿರುವಂತಹ ಸಂಕಷ್ಟ ಒಂದೇ, ಈ ದೇಶದ ಶಿಕ್ಷಣ ಪದ್ಧತಿ. ಅವರ ಬಳಿ ಎಲ್ಲವೂ ಇದೆ, ಶಸ್ತ್ರಾಸ್ತ್ರಗಳು ಇವೆ, ಬುದ್ಧಿವಂತಿಕೆಯೂ ಇದೆ, ತಂತ್ರಜ್ಞಾನವೂ ಇದೆ, ವಿಜ್ಞಾನವೂ ಇದೆ. ಆದರೆ ಈ ಭಾರತೀಯರನ್ನ ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಪ್ರದೇಶದ ಹೆಸರಲ್ಲಿ ಒಡೆದು ಆಳುವುದು ಅಷ್ಟು ಸುಲಭವಿಲ್ಲ. ಏನ್ ಮಾಡೋದು ಎನ್ನುವಂತಹ ಒಂದು ಪ್ರಶ್ನೆಯನ್ನ ಇಟ್ಕೊಂಡು ಲಾರ್ಡ್ ಮೆಕಾಲೆ, ಕ್ಷಮೆ ಇರಲಿ, ಲಾರ್ಡ್ ಅಲ್ಲ, ಮೆಕಾಲೆ ನೇತೃತ್ವದಲ್ಲಿ ಒಂದು ಸಭೆಯನ್ನ ಕರೀತಾರೆ. ಮೆಕಾಲೆ ಬಹಳ ಸೊಗಸಾಗಿ ಹೇಳ್ತಾನೆ, ಒಂದು ಪತ್ರವನ್ನ ಬರೀತಾನೆ, ಈ ಕ್ಷಣದಲ್ಲಿಯೇ ನೀವು ಭಾರತವನ್ನ ಬಿಟ್ಟು ಬನ್ನಿ, ಒಂದು ಸುದೀರ್ಘವಾದಂತಹ ಸಭೆಯ ಮಾಡಬೇಕು, ಆ ಸಭೆಯಲ್ಲಿ ಒಂದು ಅದ್ಭುತವಾದ ನಿರ್ಣಯವನ್ನ ತೆಗೆದುಕೊಳ್ಳೋಣ ಅಂತ ಮೆಕಾಲೆ ಹೇಳಿದಾಗ ಈ ಇಲ್ಲಿನ ಬ್ರಿಟಿಷರು ಮತ್ತೆ ತಮ್ಮ ತಾಯಿ ನೆಲಕ್ಕೆ ಹೋಗಿ ಒಂದು ಸಭೆಯನ್ನ ಮಾಡ್ತಾರೆ. ಮೆಕಾಲೆ ಅದ್ಭುತವಾಗಿ ಹೇಳ್ತಾನೆ, ನೋಡಿ, ಭಾರತದಲ್ಲಿ ವೇದ, ಉಪನಿಷತ್ತು, ಭಗವದ್ಗೀತೆ, ರಾಮಾಯಣ, ಮಹಾಭಾರತ, ಯೋಗದ ಅದ್ಭುತ ಪರಿಕಲ್ಪನೆ ಇದೆ. ಅಲ್ಲಿಯ ಜನರು ಸತ್ಯವಂತರು, ಅಲ್ಲಿಯ ಜನರು ನ್ಯಾಯವಂತರು, ಅಲ್ಲಿಯ ಜನರು ಸೃಜನಶೀಲರು, ಅವರನ್ನ ಒಡೆದು ಆಳಲು ಸಾಧ್ಯವೇ ಇಲ್ಲ. ನಾನು ತೆಗೆದುಕೊಂಡು ಬರುತ್ತೇನೆ ಅಂತಹ ಶಿಕ್ಷಣ ನೀತಿ, ಅದನ್ನ ನೀವು ಜಾರಿಗೆ ಮಾಡಿ ಅಂತ ತಂದಿರುವಂತಹ ಲಾರ್ಡ್ ಮೆಕಾಲೆ ಶಿಕ್ಷಣ ನೀತಿಯೇ ಪ್ರೀತಿಯ ಬಂಧುಗಳೇ ಇಂದಿನ ಅಂಕ, ಪರೀಕ್ಷೆ, ನೌಕರಿಗಾಗಿ ಹೊಡೆದಾಡಿಕೊಂಡು ಕಿತ್ತಾಡಿಕೊಂಡು ಸಾಯ್ತಾ ಇರುವಂತಹ ಶಿಕ್ಷಣ ಪದ್ಧತಿ ಇಂದು. ಬಂಗಾಳ ಒಂದರಲ್ಲಿ 39,000ಕ್ಕೂ ಹೆಚ್ಚು ಗುರುಕುಲಗಳಿದ್ವು. ಅಲ್ಲಿ ಅಂತಹ ಅದ್ಭುತ ಶಿಕ್ಷಣವನ್ನ ಕೊಡ್ತಾ ಇದ್ರು ಅಂತಂದ್ರೆ, ಈ ನೆಲಮೂಲದ ವಿದ್ಯಾರ್ಥಿಯೊಬ್ಬ ತನ್ನ ಸರ್ವತೋಮುಖವಾದ ಚಿಂತನೆಗಳ ಮೂಲಕ ಸಮಾಜಕ್ಕೆ ಬೆಳಗಾಗಬೇಕು ಮತ್ತು ರಾಷ್ಟ್ರಕ್ಕೆ ಬೆಳಕಾಗಬೇಕು ಎನ್ನುವಂತಹ ಪರಿಕಲ್ಪನೆಗಳು ಗುರುಕುಲ ಶಿಕ್ಷಣ ಮೂಲಕ ನಮಗೆ ಕೊಡ್ತಾ ಇದ್ರು. ಸುಮಾರು 105, 110 ವರ್ಷಗಳ ಹಿಂದೆ ಒರಿಸ್ಸಾದಲ್ಲಿ ಗೋಪಬಂಧು ದಾಸರು ಎನ್ನುವಂತಹ ಅದ್ಭುತ ಶಿಕ್ಷಣ ತಜ್ಞರು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರು ಇದ್ರು. ಇಂದಿನ ಶಿಕ್ಷಣದಲ್ಲಿ ಸೆಕೆಂಡ್ PUCಯಲ್ಲಿ 99.99% ಬಂದವರಿಗೆ ಮಾತ್ರ ಡಿಗ್ರಿ ಕಾಲೇಜಿನಲ್ಲಿ ಫಲಿತಾಂಶ ಅಂತ ದೊಡ್ಡ ದೊಡ್ಡಾಗಿ ಹೈವೇಗಳಲ್ಲಿ ಬೋರ್ಡ್ ಹಾಕಿ ಶಿಕ್ಷಣವನ್ನ ಆರ್ಥಿಕವಾಗಿ ಉಪಯೋಗ ಮಾಡಿಕೊಳ್ಳುತ್ತಿರುವಂತಹ ಇಂದಿನ ದಿನಮಾನದಲ್ಲಿ ಗೋಪಬಂಧು ದಾಸರು ಎಂತಹ ಅದ್ಭುತವಾದಂತಹ ಪ್ರವೇಶಾತಿ ಕೊಟ್ಟರು ಅಂದಿನ ಕಾಲದಲ್ಲಿ ವಿದ್ಯಾರ್ಥಿಗಳಿಗೆ ಅಂದ್ರೆ, ಶಾಲೆಗೆ ಬರುವಾಗ ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಂದೆ ಮತ್ತು ತಾಯಿಯನ್ನ ಕರೆದುಕೊಂಡು ಬರಬೇಕು.
ಎಲ್ಲ ಪಾಲಕರನ್ನ ಸಾಲಾಗಿ ಸರದಿಯಲ್ಲಿ ಕುತ್ಕೊಳ್ಳಿಕ್ಕೆ ಹೇಳ್ತಿದ್ರು, ಮಕ್ಕಳನ್ನ ಆಟ ಆಡ್ಲಿಕ್ಕೆ ಬಿಡ್ತಿದ್ರು. ಆ ಎಲ್ಲ ಪಾಲಕರನ್ನ ಅದಲು ಬದಲು ಅದಲು ಬದಲು ಅದಲು ಬದಲು ಮಾಡಿ ಒಂದು ಸ್ಕ್ರೀನ್ ಅನ್ನ ಎಳೆದು ಪಾದ ಮಾತ್ರ ಕಾಣುವಂತೆ, ಪಾದ ಮಾತ್ರ ಕಾಣುವಂತೆ ಒಂದು ಸ್ಕ್ರೀನ್ ಅನ್ನ ಎಳೆದು ಆಟ ಆಡುತ್ತಿದ್ದಂತಹ ವಿದ್ಯಾರ್ಥಿಗಳನ್ನ ಕರೆತಂದು, ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿ ನಿಮ್ಮೆಲ್ಲರ ಪಾಲಕರ ಪಾದಗಳು ಕಾಣ್ತಾ ಇವೆ. ಯಾರು ನಿರ್ದಿಷ್ಟವಾಗಿ ಇದೇ ನನ್ನ ತಂದೆ, ಇದೇ ನನ್ನ ತಾಯಿಯ ಪಾದ ಅಂತ ಗುರುತಿಸ್ತಾರೋ ಅವರಿಗೆ ಮಾತ್ರ ಈ ಶಿಕ್ಷಣ ಸಂಸ್ಥೆಯಲ್ಲಿ ಅವಕಾಶ ಎನ್ನುವಂತಹ ಅದ್ಭುತವಾದ ಸಂದೇಶವನ್ನ 110 ವರ್ಷಗಳ ಹಿಂದೆ ಗೋಪಬಂಧುದಾಸರು ಕೊಟ್ಟರು. 2024ರ ಕಲರವದ ಈ ಶುಭ ಸಮಾರಂಭದ ಶುಭ ಗಳಿಗೆಯಲ್ಲಿ ಬ್ರ್ಯಾಂಡೆಡ್ ಡ್ರೆಸ್ಗಳನ್ನ ಹಾಕೊಂಡು, ಹೆವಿ ಕ್ವಾಲಿಟಿಯ ಚಸ್ಮಾಗಳನ್ನ ಹಾಕೊಂಡು, ಸೆಲ್ಫಿಯ ಫೋನ್ಗಳನ್ನ ತಂದು ಬ್ರ್ಯಾಂಡೆಡ್ ವ್ಯಕ್ತಿತ್ವ ಎನಿಸಿಕೊಳ್ಳುತ್ತಿರುವಂತಹ ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ನೀವು ಇವತ್ತು ಈ ಸ್ಥಾನದಲ್ಲಿ ಇದ್ದೇವೆ ಅಂದ್ರೆ ಅದಕ್ಕೆ ಕಾರಣ ನಮ್ಮ ತಂದೆ ತಾಯಿಗಳು. ಅವರ ಪಾದದಲ್ಲಿ ಎಲ್ಲು ಬಿರುಕು ಮೂಡಿದಾವೋ, ಅವರ ಕೈಯ ಯಾವ ಬರಳಿನಲ್ಲಿ ರಕ್ತದ ಸಿಂಚನ ಆಗ್ತಾ ಇದೆಯೋ ಕೇಳ್ಕೊಂಡಿದ್ದೀರಾ? ಯಾರು ಕೇಳಲಿಕ್ಕೆ ಸಾಧ್ಯವೇ ಇಲ್ಲ. ಇದೇ 105, 110 ವರ್ಷಗಳ ಹಿಂದೆ ಮದನ ಮೋಹನ ಮಾಲ್ವಿ ಅಂತ ಯಾವುದನ್ನ ಭವ್ಯಕಾಶಿ ದಿವ್ಯಕಾಶಿ ಅಂತ ಕರಿತೇವೋ ಅಲ್ಲಿ ಮದನ ಮೋಹನ್ ಮಾಳವೀಯರು ಕಳೆದ 4-5 ವರ್ಷಗಳ ಹಿಂದೆ ಇಂಡಿಯನ್ ನ್ಯಾಷನಲ್ ಡೆಮೋಕ್ರೆಟಿಕ್ ಅಲಯನ್ಸನ್ಸ್ ಅವರಿಗೆ ಪ್ರತಿಷ್ಠಿತ ಮರಣೋತ್ತರ ಭಾರತ ರತ್ನವನ್ನ ಕೊಟ್ಟು ಗೌರವಿಸ್ತು. ಏನು ಮದನ ಮೋಹನ ಮಾಳವೀಯ? ನನ್ನ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಿರುವಂತಹ ವಿದ್ಯಾರ್ಥಿಗಳು ಕೇವಲ ಅಂಕ, ಪರೀಕ್ಷೆ, ನೌಕರಿಗಾಗಿ ಕಿತ್ತಾಡ್ಕೋಬಾರ್ದು. ನನ್ನ ಪರೀಕ್ಷೆಯಲ್ಲಿ, ನನ್ನ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಿರುವಂತಹ ವಿದ್ಯಾರ್ಥಿಗಳು ಸತ್ಯೇನ, ಬ್ರಹ್ಮಚರ್ಯೇನ, ವ್ಯಾಯಾಮೇನ ತಥಾ ವಿದ್ಯೆಯ ರಾಷ್ಟ್ರಭಕ್ತಿ ಸಮರ್ಪಣಾ ಎನ್ನುವಂತಹ ಪಂಚಸೂತ್ರಗಳ ಮೇಲೆ ಮದನ ಮೋಹನ ಮಾಳವೀಯರು ಅದ್ಭುತವಾದ ಶಿಕ್ಷಣವನ್ನ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ರು. ನನ್ನ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಿರುವಂತಹ ವಿದ್ಯಾರ್ಥಿಗಳು 100 ಅಂಕವನ್ನ ತೆಗೆದುಕೊಂಡು ಈ ಅಂಕದ ಚೌಕಟ್ಟಿನಲ್ಲಿ ಸಮಾಜದಲ್ಲಿ ಬದುಕಬಾರದು. ನನ್ನ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಿರುವಂತಹ ವಿದ್ಯಾರ್ಥಿಗಳು ಸತ್ಯವಂತರಾಗಬೇಕು. ಸತ್ಯ ಅಂದ್ರೆ ನಮಗೆ ನೆನಪಾಗೋದು ಸತ್ಯ ಹರಿಶ್ಚಂದ್ರ ಒಬ್ರೇ. ನಾವು ನೆನಪಾಗೋದಿಲ್ಲ, ನಮ್ಮ ತಂದೆನೂ ನೆನಪಾಗೋದಿಲ್ಲ, ಪಕ್ಕದ ಮನೆಯೂ ನೆನಪಾಗೋದಿಲ್ಲ. ಸತ್ಯ ಅಂದ್ರೆ ಸತ್ಯ ಹರಿಶ್ಚಂದ್ರ ಒಬ್ಬರೇ. ಸತ್ಯ ಹರಿಶ್ಚಂದ್ರನ ಮತ್ತೊಂದು ರೂಪ ನನ್ನ ವಿದ್ಯಾರ್ಥಿಗಳಾಗಬೇಕು ಎನ್ನುವಂತಹ ಶಿಕ್ಷಣದ ಆಧಾರದಲ್ಲಿ, ಅಡಿಯಲ್ಲಿ, ಪಾಯ ಎಲ್ಲಿ ಮದನ ಮೋಹನ ಮಾಳವೀಯವರು ಶಿಕ್ಷಣವನ್ನು ಕೊಡ್ತಿದ್ರು. ಎರಡನೇದು ಬ್ರಹ್ಮಚರ್ಯೇನ.
ಬ್ರಹ್ಮಚರ್ಯ ಅಂದ್ರೆ ಕಾವಿ ತೊಟ್ಟು ಸರ್ವಸಂಗ ಪರಿತ್ಯಾಗಿಗಳಾಗೋದಲ್ಲ. ನಾವು ಶಿಕ್ಷಣ ಪಡೆಯುತ್ತಿರುವಂತಹ ಸಮಯದಲ್ಲಿ ನಮ್ಮ ಏಕಾಗ್ರತೆ ಪುಸ್ತಕದ ಮೇಲೆ ಇರಬೇಕು. ಅನ್ಯ ಲಿಂಗದ ಮೇಲೆ ಯಾವುದೇ ಕಾರಣಕ್ಕೂ ತೊಡಗಬಾರದು ಅನ್ನುವಂತಹ ನೈತಿಕ ಮೌಲ್ಯಾಧಾರಿತ ಶಿಕ್ಷಣವನ್ನ ಮದನ ಮೋಹನ ಮಾಳವೀಯರು ಕೊಡ್ತಾ ಇದ್ರು. ಮೂರನೇದ್ದು ರಾಷ್ಟ್ರಭಕ್ತೇನ ವ್ಯಾಯಾಮೇನ ತಥಾ ವಿದ್ಯೆಯ, ಈ ಎಲ್ಲ ಪಂಚ ಪರಿಕಲ್ಪನೆಗಳ ಮೇಲೆ ಮಾಳವೀಯರು ಕೊಡ್ತಾ ಇದ್ದಂತಹ ಅದ್ಭುತ ಶಿಕ್ಷಣ ಒಂದಲ್ಲ ಪ್ರೀತಿಯ ವಿದ್ಯಾರ್ಥಿ ಬಂಧುಗಳೇ. ಏನ್ ಮಾಡ್ತಾ ಇದ್ದೇವೆ ಇವತ್ತು ಅಂತಂದ್ರೆ, ಚಂದನ್ ಶೆಟ್ಟಿ ನಿವೇದಿತಾಗೆ ಡೈವರ್ಸ್ ಕೊಟ್ರೆ ಕೊಡಬಾರ್ದಾಗಿತ್ತು, ಭಾರಿ ಜೋಡಿ ಇತ್ತು ಅಂತ ವಿಚಾರ ಮಾಡುವಂತಹ ಮನಸ್ಸೆ. ಮೊದಲ ಫಿಲ್ಮ್ನಲ್ಲೇ ಹಿಟ್ ಆದ್ಲು ಅಂತ ರಕ್ಷಿತ್ ಶೆಟ್ಟಿಯನ್ನ ಇವಳು ಬಿಟ್ಟು ಹೋದ್ಲಲ್ಲ ಬ್ಯಾರೆ ಫಿಲ್ಮ್ ಇಂಡಸ್ಟ್ರಿಗೆ ಅಂತ ಮಾತನಾಡುವ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದೇಶದ ಪ್ರಧಾನಮಂತ್ರಿ ಸಂಸತ್ ಭವನದಲ್ಲಿ GSTಯನ್ನ ತಂದ್ರೆ ಅದರ ಬಗ್ಗೆ ಯಾಕೆ ನೀವು ಪ್ರಶ್ನೆ, ಯಾಕೆ ವಿಮರ್ಶೆಗಳನ್ನ ಮಾಡ್ಕೊಂತ ಇಲ್ಲ? ಈ ದೇಶದ ಪ್ರಧಾನಮಂತ್ರಿ ಜಮ್ಮು ಕಾಶ್ಮೀರಕ್ಕೆ ಶತಶತಮಾನಗಳಿಂದ ಹಾಕಿಕೊಂಡಿರುವಂತಹ 370 ಆಕ್ಟ್ ಅನ್ನ ರದ್ದು ಮಾಡಿದ್ರೆ ಆ ಆಕ್ಟಿನ ರೂಪರೇಷೆಗಳೇನು, ಅದರ ಹಿನ್ನೆಲೆ ಏನು ಅನ್ನುವಂತ ಪರಿಕಲ್ಪನೆಗಳು ನಿಮ್ಮಲ್ಲಿ ಯಾಕೆ ಬರ್ತಾ ಇಲ್ಲ? ಈ ದೇಶದ ಮೊದಲ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ಮೊರಾರ್ಜಿ ದೇಸಾಯಿ, VP Singh, Charan Singh, AK Gujral, Atal Bihari Vajpayee, HD Deve Gowda, doctor Manmohan Singh ಮತ್ತು ಈಗಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆದಿಯಾಗಲೂ ಸಹಿತ ಭಾರತ 75 ವರ್ಷಗಳ ನಿರಂತರ ಅವಧಿಯಲ್ಲಿ ವಿಶ್ವದ 196 ರಾಷ್ಟ್ರಗಳಲ್ಲಿ ಮುಂದುವರಿಯುತ್ತಿರುವ ರಾಷ್ಟ್ರ ಆಗಿದೆ ವಿನಃ ಮುಂದುವರೆದ ರಾಷ್ಟ್ರ ಆಗ್ತಾ ಇಲ್ಲ. ಮುಂದುವರಿಯುತ್ತಿರುವ ರಾಷ್ಟ್ರವೇ ನಿರಂತರವಾಗಿ ಆಗ್ತಾ ಇದೆ. ಕಾರಣ ಏನು? ಇಲ್ಲಿಯ ವಿದ್ಯಾರ್ಥಿಗಳು ತಮ್ಮ ಪಠ್ಯದಲ್ಲಿ ಅದ್ಭುತವಾದ ಶಿಕ್ಷಣವನ್ನೇನೋ ಕಲಿತಾರೆ, ಆದರೆ ಸಮಾಜದಲ್ಲಿ ಅವರಿಗೆ ಬದುಕಲು ಬೇಕಾಗಿರುವಂತಹ ಪೂರ್ವಪರ ಸಂಸ್ಕೃತಿ ಸಂಸ್ಕಾರದ ಕೊರತೆಯ ಪರಿಣಾಮ ಭಾರತ ಮುಂದುವರಿಯುತ್ತಿರುವ ರಾಷ್ಟ್ರ ಆಗಿದೆ ವಿನಃ ಮುಂದುವರೆದ ರಾಷ್ಟ್ರ ಆಗಲಿಲ್ಲ. ಈ ದೇಶದಲ್ಲಿ ಪ್ರತಿ ವರ್ಷ 6 ಕೋಟಿ 25 ಲಕ್ಷ ವಿದ್ಯಾರ್ಥಿಗಳು ಪದವಿಯನ್ನು ಸ್ವೀಕರಿಸ್ತಾರೆ ಅಂತ ಇಟ್ಕೊಳ್ಳೋಣ. ಅದರ ಪೈಕಿ ಕೇವಲ 30ರಿಂದ 40 ಲಕ್ಷ ವಿದ್ಯಾರ್ಥಿಗಳಿಗೆ ಪ್ರತಿಷ್ಠಿತ ರಾಜ್ಯ, ಕೇಂದ್ರ ಮತ್ತು ಪ್ರತಿಷ್ಠಿತ ಸಂಘ ಸಂಸ್ಥೆಗಳಲ್ಲಿ ನೌಕರಿ ಸಿಗ್ತಾ ಇದೆ. ಆ 30ರಿಂದ 40 ಲಕ್ಷ ವಿದ್ಯಾರ್ಥಿಗಳಲ್ಲಿ ಅಂಥದ್ದೇನಿದೆ ಅಂತ ಹೇಳಿ ಈ ದೇಶದ ನೇತೃತ್ವ ತೆಗೆದುಕೊಂಡಿರುವ ಇಂಡಿಯನ್ ನ್ಯಾಷನಲ್ ಡೆಮೋಕ್ರಾಟಿಕ್ ಅಲಯನ್ಸನ್ಸ್ ಒಂದು ವರದಿಯನ್ನು ಪ್ರಕಟ ಮಾಡಿದೆ. ವರದಿಯ ಸಾರಾಂಶ ಒಂದೇ ವಾಕ್ಯ, ಆ ವಿದ್ಯಾರ್ಥಿಗಳಲ್ಲಿ ಮತ್ತೊಮ್ಮೆ ಪರೀಕ್ಷೆ, ಅಂಕ, ನೌಕರಿಗಾಗಿ ಮಾತ್ರ ಆ ವಿದ್ಯಾರ್ಥಿಗಳು ಜೀವನವನ್ನ ಸವಿಸ್ತಾ ಇಲ್ಲ.
ನಾನು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಸಮಾಜದಲ್ಲಿ ಸರ್ವತೋಮುಖವಾದ ಅಭಿವೃದ್ಧಿಯನ್ನು ಯಾವ ರೀತಿ ಕಾಪಾಡಿಕೊಳ್ಬೇಕು ಎನ್ನುವಂತಹ ನೈತಿಕ ಮೌಲ್ಯಾಧಾರಿತ ಶಿಕ್ಷಣದ ಪರಿಣಾಮವೇ ಅವರಲ್ಲಿ ಅಂತಹ ಪ್ರತಿಷ್ಠಿತವಾದಂತಹ ನೌಕರಿಯನ್ನ ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಗಿದೆ. ನಾವೆಲ್ಲರೂ ಸಹಿತ ಈ ದೇಶವನ್ನ ಅತ್ಯಂತ ಪ್ರೀತಿಯಿಂದ, ಮಾತೃ ಹೃದಯದಿಂದ ಆರಾಧನೆ ಮಾಡಬೇಕಾದಂತಹ ಅಗತ್ಯತೆ ಮತ್ತು ಅನಿವಾರ್ಯತೆ ಇದೆ. ಪ್ರೀತಿಯ ಬಂಧುಗಳೇ, ಈ ಜಗತ್ತನ್ನ ಆಳಲು ಹುಟ್ಟಿದವರು ನಾವೇ ಎಂದು ಮೆರೆದ Greek, Mesopotamian, Egyptian, Parsi, Roman, Maya, Inca, Scythian, ಐಗುಪ್ತ, Chaldean, Babylonian, ಒಂದು ಸಂಸ್ಕೃತಿಯ, ಎರಡು ಸಂಸ್ಕೃತಿ, ಎಲ್ಲ ಸಂಸ್ಕೃತಿಗಳು ಸರ್ವನಾಶವಾಗಿ ಆ ಸಂಸ್ಕೃತಿಗಳು ಬದುಕುತ್ತಿದ್ದಂತಹ ಪ್ರದೇಶದಲ್ಲಿ ಜೇಡರ ಬಲೆಗಳು ಕಟ್ಟಿದ್ರೆ, ಕಳೆದ 10,000 ವರ್ಷಗಳ ಇತಿಹಾಸದಲ್ಲಿ ಗಟ್ಟಿಯಾಗಿ ನಿಂತ ಜಗತ್ತಿನ ಏಕೈಕ ರಾಷ್ಟ್ರ ಅದು ನನ್ನ ಭಾರತ, ಅದು ನನ್ನ ಭಾರತ ಎನ್ನುವಂತಹ ಗರ್ವ ಯಾವಾಗ ನಮ್ಮಲ್ಲಿ ಮೂಡುತ್ತದೆಯೋ ಆವಾಗ ನಾವು ನೈಜ ಭಾರತೀಯ ಪ್ರಜೆಗಳಾಗಲಿಕ್ಕೆ ಸಾಧ್ಯ. ಇತಿಹಾಸದ ಪುಟಗಳನ್ನ ತೆಗೆದುಕೊಂಡು ನೋಡಿ, ಇತಿಹಾಸದಲ್ಲಿ ಭಾರತ ಜಗತ್ತಿಗೆ ಒಬ್ಬ ಒಬ್ಬ ಒಸಾಮಾ ಬಿನ್ ಲಾಡೆನನ್ನ ಕೊಡ್ಲಿಲ್ಲ, ಒಬ್ಬ ಒಬ್ಬ ಕಸಬ್ನನ್ನ ಕೊಡ್ಲಿಲ್ಲ, ಒಂದೇ ಒಂದು ISIS ಅಂತ ಉಗ್ರ ಸಂಘಟನೆಯನ್ನ ಭಾರತ ಕೊಡ್ಲಿಲ್ಲ. ಭಾರತ ಜಗತ್ತಿಗೆ ಕೊಟ್ಟಿದ್ದು ವೇದ, ಉಪನಿಷತ್ತು, ಭಗವದ್ಗೀತೆ, ರಾಮಾಯಣ, ಮಹಾಭಾರತದ ಮೂಲಕ ಈ ದೇಶದ ಈ ನೆಲಮೂಲದ ಸಂತ ಮಹಾಂತರನ್ನ ವಿಶ್ವದ 196 ರಾಷ್ಟ್ರಗಳಿಗೆ ಹರಿಬಿಟ್ಟಿದೆ. ಇದುವರೆಗೂ ಆರ್ಟ್ಸ್ ಆಫ್ ರವಿಶಂಕರ್ ಗುರೂಜಿಯವರು ತಮ್ಮ ಅಧ್ಯಾತ್ಮ ಸಿಂಚನವನ್ನು ಹರಿಸ್ತಾ ಇದ್ದಾರೆ. ಒಂದು ಯೋಗದ ಮೂಲಕ ಬಾಬಾ ರಾಮದೇವ್ ಅನೇಕ ರಾಷ್ಟ್ರಗಳಿಗೆ ಯೋಗದ ಪರಿಕಲ್ಪನೆಯನ್ನ ತುಂಬುತ್ತಾ ಇದ್ದಾರೆ. ಅಂತಹ ರಾಷ್ಟ್ರದಲ್ಲಿ ನಾವೆಲ್ಲರೂ ಬದುಕಿದ್ದೇವೆ. ನಿಮ್ಮಲ್ಲಿರೋ ಕೀಳರಿಮೆ ಇಷ್ಟೇ. ನನ್ನ ತಂದೆ ಡ್ರಿಂಕ್ಸ್ ಮಾಡ್ತಾರೆ, ನನ್ನ ತಾಯಿ ಕೆಲ್ಸಕ್ಕೆ ಹೋಗ್ತಾರೆ, ನಂದು ಯಾವುದೋ ಒಂದು ಊರಿನ ಹಳ್ಳಿ, ನನ್ನ ಕ್ಲಾಸ್ಮೇಟ್ ಇದ್ಲಲ್ಲ ಅವ್ರ ರೀತಿ ನಾ ಆಗ್ಲಿಕ್ಕೆ ಆಗೋದಿಲ್ಲ, ನನ್ನ ಊರಿನಿಂದ CG bell college ಹೋಗ್ಲಿಕ್ಕೆ ಸರಿಯಾದ ಬಸ್ ಇಲ್ಲ, ಅಂತಹ ಪ್ರಭಾವ ವ್ಯಕ್ತಿಗಳೆದುರಿಗೆ ನಮ್ದೇನ್ ನಡೆಯುತ್ತೆ ಎನ್ನುವಂತಹ ಕೀಳರಿಮೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ನಿರ್ಮಾಣ ಆಗಿದೆ. ನೆನಪಿರಲಿ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಒಬ್ಬ ಬಸ್ ನಿಲ್ದಾಣದಲ್ಲಿ ಪೇಪರ್ ಹಾಕುವ ಹುಡುಗ ರಾಷ್ಟ್ರಪತಿ ಆಗಬಹುದಾದ, ರೈಲ್ವೆ ನಿಲ್ದಾಣದಲ್ಲಿ ಚಹಾ ಮಾರುವ ಹುಡುಗ ಪ್ರಧಾನಮಂತ್ರಿ ಆಗಬಹುದಾದ, ಯಾವುದೋ ಒಂದು ಗ್ರಾಮ ಪಂಚಾಯತಿಯಲ್ಲಿ ಕಸ ಹೊಡೆಯುತ್ತಿದ್ದಂತ ಒಬ್ಬ ಶ್ರೇಷ್ಠ ಮಹಿಳೆ, ಹಿಂದುಳಿದ ಸಮಾಜದ ಒಬ್ಬ ಶ್ರೇಷ್ಠ ಮಹಿಳೆ ಈ ದೇಶದ ರಾಷ್ಟ್ರಪತಿ ಆಗಬಹುದಾದಂತಹ ದೇಶದಲ್ಲಿ ನಾವು ಬದುಕಿದ್ದೇವೆ ಎನ್ನುವಂತಹ ಹೆಮ್ಮೆ ನಿಮ್ಮಲ್ಲಿರಲಿ.
ನಿಮ್ಮಲ್ಲಿರುವ ಕೀಳರಿಮೆಯ ಪರಿಣಾಮ ಅನೇಕ ವಿದ್ಯಾರ್ಥಿಗಳು ಬಾಡುವ ಮುಂಚೆಯೇ ಮುದುಡುವಂತಹ ಸನ್ನಿವೇಶಗಳು ನಿರ್ಮಾಣ ಆಗ್ತಾ ಇದ್ದಾವೆ. ತಾರುಣ್ಯ ದೇಹ ಪ್ರೇಮಕ್ಕೆ ಯಾವಾಗ ನಮ್ಮ ತಲೆಯಲ್ಲಿ ಮೂಡುತ್ತದೆಯೋ ಅಲ್ಲೇ ನಮ್ಮ ಅವಸಾನದ ಅಂಚು ನಿರ್ಮಾಣ ಆಗುತ್ತೆ. ತಾರುಣ್ಯ ರಾಷ್ಟ್ರ ಪ್ರೇಮಕ್ಕೆ ಸಮರ್ಪಣೆ ಎನ್ನುವಂತಹ ಸಮರ್ಪಣಾ ಭಾವ ಯಾವಾಗ ಪ್ರೀತಿಯ ವಿದ್ಯಾರ್ಥಿಗಳೇ ನಿಮ್ಮಲ್ಲಿ ಮೂಡುತ್ತದೆಯೋ ಆವಾಗ ಈ ವ್ಯಕ್ತಿತ್ವ ಘನವೆತ್ತ ವ್ಯಕ್ತಿತ್ವವಾಗಿ ಸಮಾಜಕ್ಕೆ ಸಮರ್ಪಣೆಯಾಗುತ್ತೆ. ತಾರುಣ್ಯ ದೇಹ ಪ್ರೇಮಕ್ಕೆ ಅಲ್ಲ. 5 ದಿನ ನಂತರ 10 ದಿನದವರೆಗೆ ಬ್ರ್ಯಾಂಡೆಡ್ ಡ್ರೆಸ್ ಹಾಕೊಂಡು ಬಂದಿದ್ದಾನೆ, ಬಂದಿದ್ದಾಳೆ ಎನ್ನುವಂತಹ ತಾತ್ಕಾಲಿಕ ಆಕರ್ಷಣೀಯ ಪ್ರೀತಿ ಪ್ರೀತಿಯಲ್ಲ. ಆ ಪ್ರೀತಿಯ ಹಿಂದೆ ಸುದೀರ್ಘವಾದ ನಂಬಿಕೆ ಇರುತ್ತೆ. ಆ ಪ್ರೀತಿ ಹಿಂದೆ ಸುದೀರ್ಘವಾದ ಆತ್ಮವಿಶ್ವಾಸದ ಸಂಕೇತ ಇರುತ್ತೆ. ತಾರುಣ್ಯ ದೇಹ ಪ್ರೇಮಕ್ಕಲ್ಲ, ಅದು ದೇಶ ಪ್ರೇಮಕ್ಕೆ ಎನ್ನುವಂತಹ ಪರಿಕಲ್ಪನೆಗಳು ನಿಮ್ಮ ಮೇಲೆ ಇರಲಿ. ವಿಶ್ವದ ಅನೇಕ ರಾಷ್ಟ್ರಗಳ ಅಧ್ಯಯನದ ನಂತರ ಸ್ವಾಮಿ ವಿವೇಕಾನಂದರು ಬಹಳ ನೋವಿನಿಂದ ಹೇಳ್ತಾರೆ. ಅದನ್ನ ಮುಂದಿನ ದಿನಗಳಲ್ಲಿ ನಮ್ಮ ಕಾರಂತರು ಸಹಿತ ಹೇಳ್ತಾರೆ. ನೂರು ಸಾಗರ ನೂರು ಮಂದಿರ ದೈವ ಶಾಸನವಿದ್ದಡೆ, ಸಿಂಧುವಿದ್ದಡೆ ಗಂಗೆವಿದ್ದಡೆ ಗಿರಿ ಹಿಮಾಲಯವಿದ್ದಡೆ, ವೇದವಿದ್ದಡೆ ವಚನವಿದ್ದಡೆ ಘನ ಪರಂಪರೆವಿದ್ದಡೆ, ಏನು ಸಾರ್ಥಕ ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ರೆ ಅಂತ. ವೇದವೂ ಇದೆ, ಉಪನಿಷತ್ತು ಇದೆ, ಭಗವದ್ಗೀತೆಯೂ ಇದೆ, ಪ್ರವಚನವೂ ಇದೆ. ಆದರೆ ನಮ್ಮ ಕೈ ಮತ್ತು ನಮ್ಮ ಕಣ್ಣು ನೆಟ್ಟಿರುವಂಥದ್ದು ಇನ್ಸ್ಟಾಗ್ರಾಮ್ ರೀಲ್ಸ್ ಮೇಲೆ ಎನ್ನುವಂತಹ ಕೀಳು ಸಂದೇಶ ನಾವು ಯಾವಾಗ ತೆಗೆದು ಹಾಕುತ್ತೇವೋ ಅಲ್ಲಿ ನಮ್ಮ ವಿಕಾಸ ಆಗುತ್ತದೆ ಎನ್ನುವಂತಹ ಮಾತನ್ನ ತಮ್ಮೆದುರು ಅಭಿವ್ಯಕ್ತಪಡಿಸ್ತಾ, ಡೇವಿಡ್ ಹಾಟ್ಮನ್ನ ಕಥೆಯನ್ನ ನೀವೆಲ್ಲರೂ ಕೇಳಿದ್ದೀರಾ? ಕೇಳಿಕ್ಕಿಲ್ಲ ಅನಿಸುತ್ತೆ. ಡೇವಿಡ್ ಹಾಟ್ಮನ್ನ ಕಥೆಯನ್ನ. ಅಮೆರಿಕದ ಒಬ್ಬ ಎರಡೂ ಕಣ್ಣು ಕಾಣದೇ ಇರುವಂತಹ ಒಬ್ಬ ಯುವಕ 10-11 ವರ್ಷದ ಮಟ್ಟ ಆತನ ಕಣ್ಣಿರುತ್ತೆ. 12ನೇ ವರ್ಷಕ್ಕೆ ಎರಡು ಕಣ್ಣು ಹೋಗ್ಬಿಡುತ್ತೆ. ಡೇವಿಡ್ ಹಾಟ್ಮನ್ ಹುಟ್ಟುತ್ತಾ ಕುರುಡ ಅಲ್ಲ. 10ರಿಂದ ತದನಂತರ ಜೀವನದಲ್ಲಿ ಎರಡು ಕಣ್ಣು ಹೋಗ್ಬಿಡ್ತು. ಮೂಲತಃ ಗೊತ್ತಿದೆ ಎಲ್ಲೆಲ್ಲಿ ಏನೇನಿದೆ ಅಂತ. ತಂದೆಗೆ ಹೇಳ್ತಾನೆ, ತಂದೆ ನಾನು ನಿನ್ ಜೊತೆ ಬೇಸ್ಬಾಲ್ ಆಡಬೇಕು ಅಂತ ಮಾಡಿದ್ದೇನೆ, ಬರ್ತೀಯಾ ಅಂತಂದಾಗ ತಂದೆಗೆ ಆಶ್ಚರ್ಯ ಆಗ್ಬಿಡುತ್ತೆ ಮತ್ತು ಖುಷಿ ಬರುತ್ತೆ. ಎರಡು ಕಣ್ಣು ಕಾಣದೇ ಇರುವಂತಹ ನನ್ನ ಮಗ ನನ್ನ ಜೊತೆ ಬೇಸ್ಬಾಲ್ ಆಡೋದ, ಬಾ ಮಗನೇ, ಪ್ರಯತ್ನ ಪಡೆದೇ ಹೊರತು ಯಾವುದು ಸಾಧ್ಯ ಇಲ್ಲ ಜಗತ್ತಿನಲ್ಲಿ, ಬಾ ಅಂತ ಹೇಳಿ ಎರಡು ಕಣ್ಣು ಕಾಣದೇ ಇರುವ ಮಗನ ಜೊತೆ ಬೇಸ್ಬಾಲ್ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ತಂದೆ ಹೊಡೆದಿರುವ ಶಬ್ದದ ಆಧಾರವಾಗಿ ಮಗ ರೀಶಾಟ್ ಅನ್ನ ಕೊಡ್ತಾನೆ, ಆಡ್ಲಿಕ್ಕೆ ಕಲಿತಾನೆ. ಅಕ್ಕ ಬಾರ್ಬರ ಇರ್ತಾಳೆ, ಡೇವಿಡ್ ಹಾಟ್ಮನ್ ಅಕ್ಕ ಬಾರ್ಬರ ಇರ್ತಾಳೆ. ಲೇ, ನನ್ನ ವಾಚ್ ಬೆಲ್ ವಾಚ್ ಕಣೆ, 3ನೇ ಫ್ಲೋರ್ ನಲ್ಲಿ ಬಿಟ್ಟಿದ್ದೀನಿ, ಆ ತೊಂಬಂದ್ ಕೊಡ್ತೀಯ ಅಂದ್ರೆ ಅಕ್ಕ ಅಂತಾಳೆ, ಹೋಗೋ ಕಣ, ನಿನ್ ಕೆಲಸ ಮಾಡೋದೇ ನನ್ನ ಕೆಲಸನ, ನನಗೂ ಸಿಕ್ಕಾಪಟ್ಟೆ ವರ್ಕ್ ಇದಾವೆ, ನಿನ್ ಬೇಕಂದ್ರೆ ತಗೊಂಬೋಗು ಅಂತ ಹೇಳಿ ಕಲಿಯೋದನ್ನ ನಡೆಯೋದನ್ನ ಕಲಿಸ್ತಾಳೆ ಅಕ್ಕ. ತಾಯಿ ತಪ್ಪುಕೊಂಡು ಅಳ್ತಾಳೆ. ತಂದೆ, ಮಗ ಎರಡು ಕಣ್ಣು ಕಾಣೋದಿಲ್ಲ, ಕತ್ಲ ಭಯ ಕಣೋ, ನಾನು ನಿನ್ ಜೊತೆ ಇರ್ತೇನೆ ಅಂತ ಹೇಳ್ತಾರೆ. ತಂದೆ ತಾಯಿ ಅಕ್ಕನ ಪ್ರೀತಿಯಲ್ಲಿ ಬೆಳೆದಿರುವಂತಹ ಎರಡೂ ಕಣ್ಣು ಕಾಣದೇ ಇರುವ ಡೇವಿಡ್ ಹಾಟ್ಮನ್ ಅಮೆರಿಕದ 10 ಯೂನಿವರ್ಸಿಟಿಗಳಲ್ಲಿ 10 ಯೂನಿವರ್ಸಿಟಿಗಳಲ್ಲಿ ಆತನ ದೃಷ್ಟಿಯನ್ನ ನೆಟ್ಟಿರ್ತಾನೆ. ತನ್ನ 13ನೇ ವಯಸ್ಸಿಗೆ ಅಮೆರಿಕದ ಎಲ್ಲ ಪತ್ರಕರ್ತರನ್ನ, ಜರ್ನಲಿಸ್ಟ್ಗಳನ್ನ ಕರೆದು ಒಂದು ಪತ್ರಿಕಾಗೋಷ್ಠಿ ಮಾಡ್ತಾನೆ. ನೋಡಿ ಪ್ರೀತಿಯ ಪತ್ರಕರ್ತರೇ, ನಾನು ಅಮೆರಿಕದ ಅತ್ಯಂತ ಶ್ರೇಷ್ಠ ವೈದ್ಯನಾಗಬೇಕು ಅಂತ ಮಾಡಿದ್ದೀನಿ ಅಂದಾಗ ಮಾರನೇ ದಿನ ಎಲ್ಲ ಪತ್ರಿಕೆಗಳಲ್ಲಿ ಎರಡೂ ಕಣ್ಣು ಕಾಣದೇ ಇರುವ ಡೇವಿಡ್ ಹಾರ್ಟ್ಮನ್ ಅಮೆರಿಕದ ಪ್ರತಿಷ್ಠಿತ ವೈದ್ಯನಾಗ್ತಾನೆ ಎನ್ನುವಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ಪತ್ರಿಕಾ ಪ್ರಕಟಣೆ ಬಂದಿದೆ ಅಂದಾಗ ಇಡೀ ಅಮೆರಿಕ ನಗುತ್ತೆ. ಆತ 13ನೇ ವಯಸ್ಸಿನಿಂದ ತನ್ನ 18ನೇ ವಯಸ್ಸಿನವರೆಗೂ ನಾನು ನರನಲ್ಲ ಹರ, ನಾನು ಮಾನವನಲ್ಲ ಮಾಧವ, ನನ್ನಲ್ಲಿ ಅಗಾಧವಾದ ಶಕ್ತಿ ಇದೆ ಎನ್ನುವಂತಹ ದೀರ್ಘ ತಪಸ್ಸಿನ ಪರಿಣಾಮ ಆತ ಗಂಭೀರವಾದ ಏಕಾಗ್ರತೆಯಿಂದ ಅಭ್ಯಾಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಆರಂಭ ಮಾಡ್ತಾನೆ. ಎರಡೂ ಕಣ್ಣು ಕಾಣದೇ ಇರುವ ಡೇವಿಡ್ ಹಾರ್ಟ್ಮನ್ ಅಮೆರಿಕದ 10 ಯೂನಿವರ್ಸಿಟಿಗಳಲ್ಲಿ MBBS ಪದವಿಗೆ ಅಪ್ಲಿಕೇಶನ್ ಅನ್ನ ಹಾಕಿದ್ರೆ 8 ಯೂನಿವರ್ಸಿಟಿಗಳು ಆತನ ಅಪ್ಲಿಕೇಶನ್ ಅನ್ನ ತಿರಸ್ಕಾರ ಮಾಡಿ ಡೇವಿಡ್ ಹಾರ್ಟ್ಮನ್ಗೆ ಒಂದು ಪತ್ರವನ್ನ ಬರೀತಾರೆ. ನೋಡಿ ಡೇವಿಡ್ ಹಾರ್ಟ್ಮನ್, ಎಲ್ಲವೂ ಸುಸಜ್ಜಿತವಾಗಿದ್ದು ಹಣ ಇದ್ದಂತಹ ವ್ಯಕ್ತಿಗಳಿಗೆ ಪ್ರತಿಷ್ಠಿತ ಅಮೆರಿಕದ ಯೂನಿವರ್ಸಿಟಿಗಳಲ್ಲಿ ವೈದ್ಯಕೀಯ ಸೀಟ್ ಸಿಗೋದಿಲ್ಲ, ನಿಮಗೇನು ಕೊಡಬೇಕು ಅಂತ ಹೊಳ್ಳಿ ಪತ್ರ ಬರೆದ್ರೆ ಡೇವಿಡ್ ಹಾರ್ಟ್ಮನ್ ಅನ್ನ ಎರಡೂ ಕಣ್ಣಲ್ಲಿ ಮೊದಲ ಬಾರಿ ಹತಾಶೆ ಕಾಣುತ್ತೆ. ಅಂತಾರಾಷ್ಟ್ರೀಯ ಒಲಿಂಪಿಕ್ನಲ್ಲಿ ಒಂದು ಕಾಲು ಇಲ್ಲದಂತಹ ಒಬ್ಬ ಯುವಕ ಬಂದು 10 ಸೆಕೆಂಡ್ನಲ್ಲಿ 100 ಮೀಟರ್ ಓಡ್ತೇನೆ ಅಂತಂದ್ರೆ ಈ ಸುಂದರ ಸಮಾರಂಭದಲ್ಲಿ ಕುಂತಿರುವಂತಹ ಎಲ್ಲರೂ ಆ ಒಲಿಂಪಿಕ್ನ ಸಿಂಡಿಕೇಟ್ ಕಮಿಟಿ ಮೆಂಬರ್ ಆಗಿದ್ರೆ ಆಯ್ತು ಕೊಡೋಣ ಒಂದು ಅವಕಾಶ ಅಂತಿದ್ರು. ಆದ್ರೆ ಅಮೆರಿಕದಲ್ಲಿ ದುಡ್ಡು. ತಾನು ಕೊನೆಯದಾಗಿ ನಂಬಿದ್ದ ಟೆಂಪಲ್ ಯೂನಿವರ್ಸಿಟಿ ಆತನನ್ನ ಕೈ ಹಿಡಿಯುತ್ತೆ. ಮುಂದೆ ಎರಡೂ ಕಣ್ಣು ಕಾಣದೇ ಇರುವ ಡೇವಿಡ್ ಹಾರ್ಟ್ಮನ್ MBBS ಪದವಿ ಮಾಡಿದ್ದು ಅದೊಂದು ತಪಸ್ಸು, ಅದೊಂದು ತಪಸ್ಸು. ಇಡೀ ಅಮೆರಿಕದ ಎಲ್ಲ ವೈದ್ಯಕೀಯ ವಿದ್ಯಾರ್ಥಿಗಳಲ್ಲಿ ಟಾಪ್ 3 ಬರ್ತಾನೆ ಎರಡು ಕಣ್ಣು ಕಾಣದೇ ಇರುವಂತಹ ಡೇವಿಡ್ ಹಾರ್ಟ್ಮನ್. ಡೇವಿಡ್ ಹಾರ್ಟ್ಮನ್ಗೆ ಇರುವಂತಹ ನಂಬಿಕೆ, ಆತ್ಮವಿಶ್ವಾಸ, ಸ್ಥೈರ್ಯ, ನಾ ಎಲ್ಲವನ್ನ ಗೆಲ್ತೇನೆ, ಜಗತ್ತಿನ ಎಲ್ಲ ಆಕ್ರಮಣಗಳು ಬಂದರೂ ಸಹಿತ ನಾನು ಅದಕ್ಕೆ ಗಟ್ಟಿಯಾಗಿ ಶಡ್ಡು ಹೊಡೆದು ನಾನು ಬದುಕ್ತೇನೆ ಎನ್ನುವಂತಹ ಆತ್ಮಸ್ಥೈರ್ಯ ನಿಮ್ಮಲ್ಲಿ ಯಾಕೆ ನಿರ್ಮಾಣ ಆಗ್ತಾ ಇಲ್ಲ? ಈ ಅಂದ, ಈ ಚಂದ, ಈ ಶೌರ್ಯ, ಈ ತಾಕತ್ತು, ಗತ್ತು, ಗಮ್ಮತ್ತು ಎಲ್ಲವೂ ತಾತ್ಕಾಲಿಕ ಮಾತ್ರ. ಹಿಂದೊಂದು ಕಾಲ ಇತ್ತು, ಅವನ ಬಳಿ 100-150 ಎಕರೆ ಹೊಲ ಇದ್ದಾನೆ ಅಂದ್ರೆ ಸಲ ಮಾಡ್ತಿದ್ರು, ಆತನ ಪದವಿಗೆ ಅವಕಾಶ ಇರ್ತಿರ್ಲಿಲ್ಲ. ವರ್ಲ್ಡ್ ಎಕಾನಮಿ ತಿಳಿಸುತ್ತೆ, 15 ದಿನಕ್ಕೆ ಅದಾನಿ ಇದೆ ಈ ಏಷ್ಯಾದ ನಂಬರ್ 1 ಶ್ರೀಮಂತರ ಆದ್ರೆ ಮತ್ತೆ 16ನೇ ದಿನಕ್ಕೆ ಅಂಬಾನಿ ಮೊದಲ ಶ್ರೀಮಂತ ಆಗ್ತಾನೆ. ಅಮೌಂಟಿನೊಳಗೂ ಶ್ರೀಮಂತಿಕೆ ಆಗುವುದರಲ್ಲೂ ಶಾಶ್ವತ ಇಲ್ಲ.
ಮತ್ತೊಂದು ಕಾಲ ಇತ್ತು, ಬ್ಯಾಂಕ್ ಬ್ಯಾಲೆನ್ಸ್ನಲ್ಲಿ ಮಿನಿಮಮ್ 30 ಕೋಟಿಗಿಂತ ಹೆಚ್ಚು ಅಮೌಂಟ್ ಇದ್ರೆ ಅವನೇ ದೊಡ್ಡ ವ್ಯಕ್ತಿ ಎನ್ನುವಂತಹ ಪರಿಕಲ್ಪನೆಗಳು ಇದ್ವು. ನೆನಪಿರಲಿ ಪ್ರೀತಿಯ ವಿದ್ಯಾರ್ಥಿಗಳೇ, ಇದು ಹಣ ಆಸ್ತಿಯ ಕಾಲಮಾನ ಅಲ್ಲ, ಇದು ಜ್ಞಾನದ ಕಾಲಮಾನ. 21ನೆಯ ಶತಮಾನದ ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೇವೆ. ಅಕಸ್ಮಾತ್ ನಾವಿರುವಂತಹ ಜಾಬ್ನಲ್ಲಿ, ನೌಕರಿಯಲ್ಲಿ ಬೆಳಗ್ಗೆ ಅರ್ಧ ಗಂಟೆ ಲೇಟಾಗಿ ಏನಾದರೂ ಎದ್ದು ಬಿಟ್ರೆ ನಮ್ಮ ಜಗವನ್ನ ಮತ್ತೊಬ್ಬರು ಆಕ್ರಮಣ ಮಾಡ್ಕೊಂತಾರೆ. ಆಕ್ರಮಣ ಮಾಡ್ಕೊಳ್ಳೋದು ಅದೊಂದು ದ್ವೇಷದ ಸಂಕೇತ ಅಲ್ಲ, ಅವರಲ್ಲಿ ಅಂತಹ ಪ್ರತಿಭೆಗಳು ಇವೆ. 5 ನಿಮಿಷದ ಪುರುಸತ್ತು ಇಲ್ಲದಂತಹ ಜೀವನ ನಮ್ಮದಾದ್ರೆ ಅದು ಶ್ರೇಷ್ಠವಾದ ಬದುಕಾಗುತ್ತೆ ಎನ್ನುವಂತಹ ಮನಸ್ಥಿತಿ ತಮ್ಮೆದುರು ಅಭಿವ್ಯಕ್ತಗೊಳಿಸ್ತಾ, ಎಲ್ಲರೂ ಸಹಿತ ಜಾತಿ ಧರ್ಮಗಳ ಆಧಾರವಾಗಿ ವಿಂಗಡಣೆ ಆಗಬೇಡಿ. ಎಲ್ಲ ಮಹಾನ್ ಪುರುಷರು ಸಹಿತ ನಮಗೆ ಅದ್ಭುತವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ರಾಷ್ಟ್ರ ಮೊದಲು, ಈ ರಾಷ್ಟ್ರವೇ ನಮ್ಮ ಸರ್ವಸ್ವ ಎನ್ನುವಂತಹ ಒಂದು ಶ್ರೇಷ್ಠ ಪರಿಕಲ್ಪನೆ ನಿಮ್ಮ ಮೇಲೆ ಇರಲಿ. ಬುದ್ಧನ ದಯೆಯನ್ನ, ಮಹಾವೀರನ ಅಹಿಂಸೆಯನ್ನ, ಬಸವಣ್ಣನವರ ಸಮಗ್ರ ಸಮಾಜ ಕ್ರಾಂತಿಯನ್ನ, ಸಾವರ್ಕರ್ ಅವರ ದೇಶಪ್ರೇಮವನ್ನ, ವಿವೇಕಾನಂದರ ದೇಶಾಭಿಮಾನವನ್ನ, ಅಂಬೇಡ್ಕರ್ ಅವರ ಸಂವಿಧಾನವನ್ನ, ಮಹಮ್ಮದ್ ಪೈಗಂಬರರ ಶಾಂತಿಯನ್ನ ವಿಶೇಷವಾಗಿ, ವಿನೂತನವಾಗಿ, ವಿಶಿಷ್ಟವಾಗಿ ಗುರುತಿಸಿ ಈ ವ್ಯಕ್ತಿ ಇದೇ ಸಮಾಜಕ್ಕೆ ಇರಬೇಕು ಎನ್ನುವ ಪರಿಕಲ್ಪನೆಗಳು ಬೇಡ. ಸರ್ವ ಮಹಾನ್ ಪುರುಷರು ಈ ನೆಲದ ಒಳಿತಿಗಾಗಿ ತಮ್ಮ ಸರ್ವಸ್ವವನ್ನು ಸವಿಸಿದ್ದಾರೆ. ಇಷ್ಟು ಹೇಳಿ ನನ್ನ ತೊದಲು ನುಡಿಗಳನ್ನ ಎಲ್ಲರ ಪದತಲಕ್ಕೆ ಅರ್ಪಿಸುವುದರ ಪೂರ್ವದಲ್ಲಿ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾರ್ಗವಿ. ಓಂ ಶಾಂತಿ ಶಾಂತಿ ಶಾಂತಿ.